ಮುಂದಿನ ಒಂದು ಗುಣ ಮಾತ್ರ ವರ್ಣನೆ ಮಾಡ್ಲೇಬೇಕು ನಾನು, ಸತ್ಯವಾಕ್ಯ ಅಂತ. ಸತ್ಯವಾಕ್ಯ ಅಂದ್ರೆ ಯಾವತ್ತಿಗೂ ಸತ್ಯ ನುಡಿಯೋನು, ಇನ್ಯಾವುದು ನುಡಿಯಲ್ಲ ಅವನು. ಸತ್ಯವಾಕ್ಯ ಬಿಟ್ಟರೆ ಮತ್ತೆ ಯಾವುದೂ ಇಲ್ಲ. ನೋಡಿದಂತೆ ಆಡೋದು, ಆಡದಂತೆ ನಡೆಯೋದು, ಇದನ್ನು ಸತ್ಯ ಅಂತ ಕರಿತೀವಿ ನಾವು. ಸಾಮಾನ್ಯ ಪರಿಸ್ಥಿತಿಯೊಳಗೆ ಈ ಸತ್ಯ ಅನ್ನೋ ವ್ಯಾಖ್ಯೆ ಬಹಳ ಕಷ್ಟ ಸ್ನೇಹಿತರೆ. ಯಾವುದು ಸತ್ಯ, ಹೆಂಗೆ ಹೇಳೋದು ಯಾವುದು ಸತ್ಯ ಅಂತ? ಒಂದು ಕಲ್ಪನೆ ಮಾಡ್ಕೊಳ್ಳಿ, ದೊಡ್ಡ ರೋಡ್ ಇದೆ, 100 ಅಡಿ ರೋಡು. ಈ ಕಡೆ ಬಸ್ ಸ್ಟಾಪಲ್ಲಿ ನಿಂತ್ಕೊಂಡಿದ್ದೀರಿ ನೀವು, ಈ ರೋಡಿನ ಈ ಸೈಡ್ಗೆ. ಬೆಳಿಗ್ಗೆ 6 ಗಂಟೆಗೆ ಅಂಥದ್ದೇನು ಗದ್ದಲ ಇಲ್ಲ, ಶಾಂತವಾಗಿದೆ ರೋಡು. ಈ ಕಡೆಯಿಂದ ಒಂದು ಕಾರ್ ಬಂತು, ಬರ್ರ ಅಂತ ಬಂತು. ನೀವು ನೋಡಿದ್ರು ಏನ್ ಜ್ವರ ಬರ್ತಾನ್ರಿ ಇವನು, ತಾಸು 120 140 ಕಿಲೋಮೀಟರ್ ಬರ್ತಾ ಇದ್ದಾನೆ ಇವನು, ಎಲ್ಲೂ ಹಾಯಿಸ್ತಾನಪ್ಪ ಇವನು. ಹುಡುಗರು ಬರ್ತಾರಲ್ಲ ಕೆಲವೊಂದ್ಸಲ ರಸ್ತೆ ಖಾಲಿ ಇದ್ದಾಗ ಬರ್ತಾರ ನೋಡಿ ಸ್ವಯಂ ಅಂತ, ಹಾಗೆ ಬಂದ್ಬಿಟ್ಟವ್, ಹೊಡಿತಾನೆ ಅನ್ಕೊಂಡ್ರಿ. ಅದೇ ಹೊತ್ತು ಎಡಗಡೆಯಿಂದ ಒಂದು ಮೋಟರ್ ಸೈಕಲ್ ಮೇಲೆ ಹುಡುಗ ಬಂದ, ಹೆಲ್ಮೆಟ್ ಹಾಕೊಂಡಿದ್ದಾನೆ, ಎಲ್ಲ ಹಾಕೊಂಡಿದ್ದಾನೆ, ಮುಖ ಕಾಣಿಸಲ್ಲ, ಸ್ವಯಂ ಅಂತ ಬಂದವನು. ಬಂದವನೇ ಢಕ್ ಅಂತ ಡಿಕ್ಕಿ ಆಯ್ತು, ಆ ಹುಡುಗ ಹಾರಿ ಬಿದ್ದ. ಈ ಕಡೆ ಇಂಥವ್ರಿಗೆ ಏನ್ ಅನಿಸ್ತು? ಮೊದಲೇ ಅಂದಿದ್ರಲ್ಲ ಅವರು, ಇವನು ಬರ್ತಾನೆ, 140 ಕಿಲೋಮೀಟರ್ ವೇಗ ಬರ್ತಿದ್ದಾನೆ, ಇವನು ಗ್ಯಾರಂಟಿ ಆಕ್ಸಿಡೆಂಟ್ ಮಾಡ್ತಾನೆ ಅಂತ ಖಾತ್ರಿ ಇತ್ತು. ಇವ್ರಂದ್ರು ಹಾಯಿಸಿದವನು ಕಾರಣವನೇ ಅಂದ್ರು. ರೋಡಿನ ಆ ಕಡೆ ಬಾಜು ಒಬ್ರು ನಿಂತಿದ್ರಲ್ಲ, ಅವ್ರಿದ್ರೆ ಇಲ್ಲ ರೀ, ಕಾರ್ನವನು ಸರಿಯಾಗಿದ್ದ, ಇವನೇ ಮೋಟರ್ ಸೈಕಲ್ ಅವನು ಹೆಂಗ್ ಬರ್ತಾನೆ ಗೊತ್ತಾ, 4 ಗಾಲಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾನ ಅವನು, ಸೊಯ್ ಅಂತ ಬಂದ, ಅಲ್ಲೊಂದು ಕಲ್ಲಿತ್ತು, ಕಲ್ಲು ತಪ್ಸೋಕಂತ ಹೋದ, ಸೊಯ್ ಅಂತ ಜರ್ಕೊಂಡು ಕಾರಿಗೆ ಹೊಡೆದ. ಅವ್ರು ಹೇಳಿದ್ದದು, ಇವನ್ ಹೇಳಿದ್ದು ಕಾರ್ನ ಒಂದ್ ತಪ್ಪು, ಆ ಕಡೆ ಒಂದು ಮೋಟರ್ ಸೈಕಲ್ ಒಂದ್ ತಪ್ಪು. ನೀವು ನೋಡಿದ್ದೀರಿ, ಒಂದ್ ಏನಾದ್ರೂ ಸಣ್ಣ ಅಪಘಾತ ಆದ್ರೆ 100 ಜನ ಸೇರ್ತಾರೆ, 100 ಜನ 100 ತರ ಮಾತಾಡ್ತಾರೆ. ಅಲ್ರಿ ನಾನು ಅಲ್ಲೇ ಇದ್ನಲ್ಲ, ನಾನು ನೋಡಿದ್ದೀನಿ, ಮುಂದೆ ಇದ್ದೆ ನಾನು, ಎಲ್ರು ಅಲ್ಲೇ ಇದ್ದವ್ರೆ, ಎಲ್ರು ಅಲ್ಲೇ ಇದ್ದವ್ರು ಕೂಡ 100 ಕತೆ 100 ಕತೆ ಹೇಳ್ತಾರೆ ಅವ್ರು. ಅಂದ್ರೆ ಯಾರು ಸತ್ಯ ಹೇಳಿದ್ರು? ಇದು ಬಹಳ ವಿಚಿತ್ರ. ಎಲ್ರು ಸತ್ಯನೇ ಅಲ್ವಾ? ಅವನೇನ್ ನೋಡ್ತಾನ್ರಿ, ನಾನು ಪಕ್ಕದಲ್ಲಿದ್ದೆ, ಅವನ ದೂರ ನಿಂತಿದ್ರು ಅವರು. ಅಂದ್ರೆ ಸತ್ಯಕ್ಕೆ 100 ಮುಖಗಳು ಅಂತ. ನಿಜವಾದ ಮುಖ ಯಾವುದು? ಬಹಳ ಕಷ್ಟ ಹೇಳೋದು, ಕಷ್ಟ ಯಾವುದು, ಸತ್ಯ ಯಾವುದು, ಸತ್ಯ ಯಾವುದು ಅನ್ನೋದಕ್ಕೊಂದು ಮಾತಿದೆ. ಒಂದ್ಸಲ ಮಹಾಭಾರತದಲ್ಲಿ ಬರುವಂಥದ್ದು ಪುಟ್ಟ ಕಥೆ ಅದು. ಒಬ್ಬ ಋಷಿಗಳು ಕೂತಿದ್ದಾರೆ ಆಶ್ರಮದಲ್ಲಿ, ಧ್ಯಾನ ಮಾಡ್ತಾ ಕೂತಿದ್ದಾರೆ. ಅವ್ರ ಹೆಸರೇ ಸತ್ಯವ್ರತ. ಅಂದ್ರೆ ಸತ್ಯ ಬಿಟ್ಟು ಏನೇನೇನು ಮಾತಾಡಲ್ಲ ಅವ್ರು. ಅಲ್ಲಿ ಒಬ್ಬ ಮನುಷ್ಯ ಹೋಗ್ತಿದ್ದ ಕಾಡಲ್ಲಿ, ತೀರ್ಥಯಾತ್ರೆಗೆ ಹೋಗ್ತಿದ್ದಾನೆ. ಅವನ ಹತ್ರ ಸ್ವಲ್ಪ ಹಣ, ತೀರ್ಥಯಾತ್ರೆ ಹೋದ ಬೇಕಲ್ಲ, ಇಟ್ಕೊಂಡು ಹಣ ಇಟ್ಕೊಂಡಿದ್ದಾನೆ, ಸ್ವಲ್ಪ ಬಂಗಾರ ಬೆಳ್ಳಿ ಏನೋ ಇರಬೇಕು. ದರೋಡೆಕೋರಿಗೆ ಗೊತ್ತಾಗಿ ಅವ್ನು ಹೊಡೆಯೋಕೆ ಬಂದಿದ್ದಾರೆ. ಅವ್ರ ಕಡೆ ತಪ್ಸ್ಕೊಂಡು ಓಡಿ ಬಂದಿದ್ದಾನೆ ಇವನು. ಎಲ್ಲಿ ಬರ್ಬೇಕು? ಆಶ್ರಮಕ್ಕೆ ಬಂದ್ರೆ ಒಂದು ಅಭಯ ಇದೆ, ರಕ್ಷಣೆ ಸಿಗ್ತದೆ ಅಂತ ಓಡಿ ಬಂದ. ಋಷಿಗಳು ಕೂತಿದ್ರಲ್ಲಿ. ಇವನು ಸೀದಾ ಋಷಿಗಳ ಕಡೆ ಹೋದ, ಕಾಲು ಬಿದ್ದ, ಸ್ವಾಮಿ ದರೋಡೆಕೋರ ಬೆನ್ನು ಹತ್ತಿದ್ದಾರೆ, ನಾನು ಸ್ವಲ್ಪ ರಕ್ಷಣೆ ಕೊಡಿ, ಅಡ್ಕೊಳ್ಳೋ ಜಾಗ ಕೊಡಿ. ಅಲ್ಲಿ ಹೋಗು, ಆ ಪೊದೆ ಇದೆಯಲ್ಲ, ಪೊದೆ ಹಿಂದೆ ಕೂತ್ಕೋ. ಹೋಗಿ ಕೂತ್ಕೊಂಡ.
ಎದಕ್ಕೆ ಕೂತ್ಕೊಂಡ? ಋಷಿಗಳ ಅಭಯ ಕೊಟ್ಟಿದ್ದಾರಲ್ಲ, ಆ ದರೋಡೆಕೋರರು ಬಂದ್ರು, ಓಡಿ ಬಂದ್ರು. ಋಷಿ ಕೂತಿದ್ದ, ನಾವು ನಮಸ್ಕಾರ ಮಾಡಿದ್ರು, ಋಷಿಗೆ ನಮ್ಮರು ನಮಸ್ಕಾರ ಮಾಡಿದ್ರು. ಸ್ವಾಮಿ, ಇಲ್ಲಿ ಒಬ್ಬ ತೀರ್ಥಯಾತ್ರಿ ಬಂದಿದ್ದ, ಈ ಕಡೆ ಬಂದ ಅಂತ ನೋಡಿದ್ವಿ, ಒಳಗಡೆ ಬಂದದ್ದು ನೋಡಿದ್ರ ನೀವು ಅಂತ ಕೇಳಿದ್ರು. ಎಲ್ಲಿದ್ದಾನ ಅವನು ಅಂತ ಕೇಳಿದ್ರು. ಋಷಿ ಏನ್ ಮಾಡ್ಬೇಕು ಇವನು? ಹೆಸರೇನಿ ಒಂದು ಸತ್ಯವ್ರತ, ಸುಳ್ಳು ಹೇಳೋಂಗಿಲ್ಲಲ್ಲ, ಸುಳ್ಳು ಹೇಳೋ ಸಾಧ್ಯವೇ ಇಲ್ಲ. ಅವನೇನ್ ಮಾಡ್ದ, ಹೌದು ಬಂದಿದ್ದ, ಅಲ್ಲಿ ಪೊದೆ ಹಿಂದೆ ಇದ್ದಾನೆ ಅಂತ ಹೇಳ್ದ. ಇವ್ರು ಡಕಾಯ್ತು ಹೋಗಿ ಅವ್ನು ಹೊಡೆದು ಅವ್ನು ಕೊಂದು ಎಲ್ಲ ಸಾಮಾನು ತಗೊಂಡು ಹೋದ್ರು. ಸ್ವಲ್ಪ ದಿವಸಕ್ಕೆ ಋಷಿ ಸತ್ತ. ಅವನು ನರಕಕ್ಕೆ ಹೋದ, ಸ್ವರ್ಗಕ್ಕೆ ಹೋಗ್ಲಿಲ್ಲ. ಅವನಂದ ಇಡೀ ಜನ್ಮ ಪೂರ್ತಿ ತಪಸ್ಸು ಮಾಡಿದ್ದೀನಿ, ಒಮ್ಮೆ ಸುಳ್ಳು ಹೇಳಿಲ್ಲ ನಾನು, ನನಗೆ ಯಾಕೆ ನರಕ, ಸ್ವರ್ಗ ಸಿಗ್ಬೇಕಾಗಿತ್ತಲ್ಲ ಅಂತ ಅವನು ಅಪ್ಲಿಕೇಶನ್ ಹಾಕಿದ. ಅಲ್ಲಿ ಯಮ ಹೇಳಿದಂತೆ, ನೋಡಪ್ಪ ನೀನೇನೋ ಪುಣ್ಯ ಮಾಡಿರ್ಬೇಕು, ಜನ್ಮ ಪೂರ್ತಿ ಒಳ್ಳೆ ಕೆಲಸನೇ ಮಾಡಿರ್ಬೇಕು, ಆದ್ರೆ ಕೊನೆಗೊಂದು ಬಹಳ ದೊಡ್ಡ ಕೆಲಸ ಮಾಡಿದ್ದೀನಿ. ಅವನು ಸತ್ನಲ್ಲ ತೀರ್ಥಯಾತ್ರಿ, ಅವನ ಜೊತೆಗೆ ಇನ್ನೊಂದಿಬ್ರು ಇರ್ಬೇಕು, ಅವರೆಲ್ಲರ ಸಾವಿನ ಜವಾಬ್ದಾರಿ ನಿನ್ ಮೇಲಿದೆ. ನೀನು ದೊಡ್ಡ ಸತ್ಯ ಹೇಳೋಕ್ ಹೋಗಿ ಹಾನಿ ಮಾಡ್ಲಿಲ್ವಾ, ಅದನ್ನ ಅನ್ಯಾಯ ಮಾಡ್ಲಿಲ್ವಾ? ಇದನ್ನ ಕೃಷ್ಣ ಹೇಳ್ತಾನೆ ಮಹಾಭಾರತದಲ್ಲಿ. ನೋಡಿ, ಸತ್ಯ ಹೇಳ್ತೀನಿ ಅಂತ ಹೇಳಿ ಅನಾಹುತ ಮಾಡಬೇಡಿ. ಹಾಗಾದ್ರೆ ಯಾವ ಸತ್ಯ? ಬಹುಜನಕ್ಕೆ ಯಾವುದು ಒಳ್ಳೆಯದು ಅದು ಸತ್ಯ. ಚೆನ್ನಾಗಿ ಡೆಫಿನೇಷನ್ನೇ ಬೇರೆ ಕೃಷ್ಣಂದು, ರಾಮನ್ ಡೆಫಿನೇಷನ್ ಕೃಷ್ಣನ್ ಡೆಫಿನೇಷನ್ ಬೇರೆ. ರಾಮ ಹೇಗಿದ್ದಂಗೆ ಹಂಗೆ ಹೇಳ್ಬೇಕು, ಬೇರೆ ಮಾತಿಲ್ಲ. ಕೃಷ್ಣ ಹಾಗಲ್ಲ, ಯಾವ ಮಾತಿನಿಂದ ಬಹುಜನಕ್ಕೆ ಪ್ರಯೋಜನ ಆಗ್ತದೋ ಅದನ್ನು ಹೇಳು, ಬಹುಜನಕ್ಕೆ ಅನ್ಯಾಯ ಆಗುವಂತ ಸತ್ಯವನ್ನು ಹೇಳೋಕ್ ಹೋಗಬೇಡ ಅಂತ ಕೃಷ್ಣ ಹೇಳಿದ. ಆದ್ರೆ ರಾಮ ಹಾಗಲ್ಲ, ತನಗೇನ್ ಅನಿಸ್ತೋ ಅದನ್ನೇ ಹೇಳ್ಬೇಕು, ಮತ್ತೊಂದು ಬೇರೆ ಮಾತೇ ಇಲ್ಲ. ಅಲ್ಲಿ ಒಂದು ಮಾತಿದೆ, ಇಡೀ ಪ್ರಪಂಚ ನಿಂತಿರೋದು ಒಂದು ವ್ಯವಸ್ಥೆ ಮೇಲೆ ನಿಂತಿದೆ, ಅದು ನಂಬಿಕೆ ಅಂತ ಕರಿತೀವಿ ನಾವು. ಆ ನಂಬಿಕೆಗೆ ಎರಡು ಮುಖ ಇದ್ದಾವೆ, ಒಂದು ಋತ, ಒಂದು ಸತ್ಯ ಅಂತ. ಬಹಳ ಚೆನ್ನಾಗಿ ತಿಳ್ಕೊಬೇಕಿದ್ದನ್ನು, ಬಹಳ ಮುಖ್ಯವಾದಂತ ಮಾತು. ಋತ ಸತ್ಯ, ನೀವು ಡಿಕ್ಷನರಿ ತೆಗೆದು ನೋಡಿದ್ರೆ ಎರಡು ಒಂದೇನೆ. ಋತ ಅಂದ್ರು ಸತ್ಯನೇ, ಸತ್ಯ ಅಂದ್ರೆ ಸತ್ಯನೇ. ಅಂದ್ರೆ ಎರಡು ಪದ ಯಾಕೆ ಉಳಿಸಿದ್ರು? ಉಪನಿಷತ್ತುಗಳಲ್ಲಿ ಮಾತು ಬರ್ತದೆ, ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ಅಂತ ಬರ್ತದೆ. ಅಂದ್ರೆ ಏನರ್ಥ? ಋತವನ್ನೇ ಹೇಳುತ್ತೇನೆ, ಸತ್ಯವನ್ನೇ ಹೇಳುತ್ತೇನೆ. ಅರೆ, ಋತ ಸತ್ಯ ಒಂದೇ ಆದ್ರೆ ಎರಡೆರಡು ಸಲ ಯಾಕೆ ಹೇಳ್ಬೇಕು ಅದನ್ನ? ಋತ ಸತ್ಯ ವ್ಯತ್ಯಾಸ ಏನು? ಒಂದು ವ್ಯತ್ಯಾಸ ಇದೆ, ಬಹಳ ಮುಖ್ಯವಾದ ವ್ಯತ್ಯಾಸ ಇದೆ. ಯಾವುದನ್ನ ನಿಮ್ಮ ಬುದ್ಧಿ ಸರಿಯಾದದ್ದು ಅಂತ ತಿಳ್ಕೊಂಡಿದೆಯೋ ಅದು ಋತ. ಋತ ನಿಮ್ಮ ಬುದ್ಧಿಗೆ ಗೋಚರವಾದಂತಹ ಸತ್ಯ ಋತ. ಅದನ್ನು ಬಾಯಿ ಬಿಟ್ಟು ಹೇಳಿದಾಗ ಸತ್ಯ ಆಗ್ತದೆ. ಬಹಳ ಮುಖ್ಯವಾದದ್ದು. ಬಾಯಿ ಬಿಟ್ಟು ಹೇಳಿದಾಗ ಸತ್ಯ ಆಗ್ತದೆ. ಸತ್ಯ ಅಂದ್ರೆ ಬಾಯಿ ಬಿಟ್ಟು ಹೇಳಿದ ಋತ, ಋತ ಅಂದ್ರೆ ಬಾಯಿ ಬಿಟ್ಟು ಹೇಳದೇ ಇರುವಂತ ಸತ್ಯ. ಋತ is the unspoken truth, truth is the spoken ಋತ. ಒಂದು ಉದಾಹರಣೆ ಕೊಟ್ಬಿಡ್ತೀವಿ. ಒಂದು ಕೋಣೆಯಲ್ಲಿ ಮೂರು ಜನ ಕೂತಿದ್ದೀವಿ, ನಾನು ಎ, ಇನ್ನೊಬ್ಬನು ಬಿ, ಇನ್ನೊಬ್ಬನು ಸಿ. ನಾನು ಕೂತಾಗ ಏನ್ ಜಗಳ ಬಂತೋ ಗೊತ್ತಿಲ್ಲ, ಆ ಬಿ ಎದ್ದು ಸಿ ದಬ ದಬ ಹೊಡೆದ.
ನಾವು ಒಬ್ಬನೇ ಇರೋದು ರೂಮಲ್ಲಿ, 3 ಜನ ಇದ್ವಿ. ಬಿ ಸಿನ ಹೊಡೆದ, ಚೆನ್ನಾಗಿ ಹೊಡೆದ. ಅವನು ಸಿ ಕೋಪ ಬಂತು, ಕೋರ್ಟಿಗೆ ಹೋದ, ಕೇಸ್ ಹಾಕಿದ್ರು. ಸಾಕ್ಷಿ ಹೇಳ್ಬೇಕಲ್ಲ, ಯಾರು ಸಾಕ್ಷಿ? ನಾನೊಬ್ಬನೇ. ನನ್ ಕರೆದ್ರು. ನಾನೇನ್ ಮಾಡ್ಬೇಕು ಅವಾಗ? ಹೇಳ್ಬೇಕು, ಹೌದು ನಾನು ನೋಡಿದೆ, ಬಿ ಎದ್ದ, ಸಿ ಹೊಡೆದ. ಏನ್ ಮಾಡ್ತಿದ್ರು ಕೋರ್ಟ್ನವರು? ಬಿಗೆ ಶಿಕ್ಷೆ ಕೊಡ್ತಿದ್ರು ಅಲ್ವಾ? ಇದು ಸ್ನೇಹರಾಗುವಂಥದ್ದು. ನಾನೇನ್ ಮಾಡಿದೆ, ಬಿ ಮತ್ತು ಸ್ನೇಹ ಇಬ್ರು ಸ್ನೇಹಿತರಲ್ವಾ, ನನಗಿಬ್ರು ಸ್ನೇಹಿತರಲ್ವಾ, ನಾನು ಬಿ ಹೊಡೆದ ಅಂದ್ರೆ ಬಿ ನಾನು ವೈರಿ ಆಗ್ಬಿಡ್ತಾನೆ, ಹೇಳದೆ ಹೋದ್ರೆ ಸಿ ಹೊಡಿ ಬೈತಾನೆ ನನ್ಗೆ, ಹೇಳ್ಬಾರ್ದಾನೆ ಇದೆಯಲ್ಲೋ ನೀನೊಬ್ಬನೇ ಸಾಕ್ಷಿ ಅಲ್ವೇನೋ, ನೀನ್ಯಾಕೆ ಹೇಳಲಿಲ್ಲ ಅಂತಾನೆ. ನಾನೇನ್ ಮಾಡ್ಬೇಕು? ಸ್ನೇಹಿತರು ಕಳ್ಕೊಳ್ಳೋ ಮನಸ್ಸಿಲ್ಲ. ನಾನು ಜಡ್ಜ್ ಬಂದು ಹೇಳ್ತೀನಿ, ನಮಸ್ಕಾರ ಸ್ವಾಮಿ, ನಾನು ಆ ಹೊತ್ತಲ್ಲಿ ಕಿಟಕಿಯಿಂದ ಆಚೆ ನೋಡ್ತಾ ಇದ್ದೆ, ಗೊತ್ತಾಗ್ಲಿಲ್ಲ ಸ್ವಾಮಿ ಏನಾಯ್ತು ಅಂತ. ಗೊತ್ತಾಯ್ತಾ ನಿಮ್ಗೆ ಹೇಳಿದ್ದು? ಅಂದ್ರೆ ನನಗೆ ಬಿ ಸಿ ಹೊಡೆದದ್ದು ಗೊತ್ತಿದೆ, ನಾನು ನೋಡಿದ್ದೇನೆ, ಇದು ನನ್ನ ಗೋಚರವಾದಂಥ ಸತ್ಯ, ಅದು ನನ್ನ ವೃತ. ವೃತ ಅಂದ್ರೆ ಯಾವುದು ಸತ್ಯ ಅಂತ ನಿನಗೆ ಖಾತ್ರಿ ಆಗಿದೆಯೋ ಅದು ವೃತ. ಆ ವೃತ ಜಡ್ಜಿಗೆ ಗೊತ್ತಾಗಲ್ಲಲ್ಲ, ನಾನು ಬಾಯಿ ಬಿಟ್ಟು ಹೇಳಿದಾಗಲೇ ಜಡ್ಜಿಗೆ ಗೊತ್ತಾಗುವಂಥದ್ದು. ನನಗೆ ಗೋಚರವಾದದ್ದೇನು? ಬಿ ಸಿ ಹೊಡೆದ, ಆದ್ರೆ ನಾನು ಹೇಳಿದ್ದೇನು? ನನಗೆ ಗೊತ್ತಿಲ್ಲ ಸ್ವಾಮಿ, ನೋಡ್ಲಿಲ್ಲ ಅಂತ ಹೇಳಿದೆ. ಅಂದ್ರೆ ವೃತ ಮತ್ತು ಸತ್ಯ ವ್ಯತ್ಯಾಸ ಆಯಿತು, ವೃತ ಸತ್ಯ ಒಂದೇ ಆಗ್ಲಿಲ್ಲ. ಆದ್ರೆ ಅದಕ್ಕೆ ಉಪನಿಷತ್ ಹೇಳುದು ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ, ಅಂದ್ರೆ ನನಗೆ ಯಾವುದು ಸತ್ಯ ಅಂತ ಗೋಚರವಾಗಿದೆಯೋ ಅದನ್ನೇ ಹೇಳ್ತೀನಿ ಅಂತ. ಅಂದ್ರೆ ನನಗೆ ಅರ್ಥವಾದದ್ದನ್ನೇ ಹೇಳ್ತೀನಿ, ಮತ್ತೊಂದು ಬೇರೆ ಹೇಳೋಲ್ಲ, ಬದಲಾಯಿಸೋಲ್ಲ ಅಂತ. ಇದು ಬಹಳ ಮುಖ್ಯ. ಇಲ್ಲಿ ಇದಿದೆಯಲ್ಲ ಋತ ಮತ್ತು ಸತ್ಯ, ಬಹಳಷ್ಟು ಜನರಿಗೆ ಒಂದು ಆಗೋಲ್ಲ. ಅದು ಸಾಮಾನ್ಯರಿಗೆ ಬಹಳ ಕಷ್ಟ ಮಾಡೋದು. ನನಗೆ ಗೊತ್ತ್ರಿ ಅವರು ಮೋಸ ಮಾಡಿದ್ದಾರೆ ಅಂತ, ನಾನು ಯಾಕೆ ಬಿಡ್ಬೇಕ್ರಿ ಬಾಯಿ, ನಾನು ಯಾಕೆ ಹೇಳ್ಬೇಕು ಅದನ್ನ, ಬಿಟ್ಬಿಡ್ರಿ, ಅವ್ರು ಮಾಡ್ಕೋತಾರ, ಅವ್ರ ಪಾಪ ಅವ್ರ ಕೊಳ್ಳಿಗಿದೆ ಅನ್ಕೊಂಡ್ ಬಿಟ್ಬಿಡ್ತೀವಿ ನಾವು. ಅಂದ್ರೆ ಋತ ಹಾಗೆ ಉಳ್ಕೊಳುತ್ತೆ, ಸತ್ಯ ಆಗಲ್ಲ. ಸತ್ಯ ಹೇಳಿದ ವೃತ ಇರ್ಲಿಕ್ಕಿಲ್ಲ, ನಾನು ಹೇಳಿದ ಮಾತು ಸತ್ಯ ವೃತ ಇರ್ಲಿಕ್ಕಿಲ್ಲ. ಹಾಗಾಗಿ ಬಹಳ ಚೆನ್ನಾಗಿದೆ ಮಾತು. ರಾಮ ಮಾತ್ರ ಜನ್ಮ ಪೂರ್ತಿ ತನ್ನ ಅವತಾರ ಪೂರ್ತಿಯಾಗಿ ವೃತ ಮತ್ತು ಸತ್ಯಗಳನ್ನು ಒಂದೇ ಮಾಡ್ಕೊಂಡಿದ್ದವನು. ಅಂದ್ರೆ ಯಾವುದು ಸತ್ಯ ಅಂತ ಬುದ್ಧಿಗೆ ಗೋಚರ ಆಯ್ತೋ ಅದರ ಬಗ್ಗೆನೇ ಮಾತಾಡಿದ್ದು, ಅದರ ಬಗ್ಗೆ ಹಾಗೆ ಹೇಳಿದವನು.